ಸದ್ಗುರು ದೇವರೇ ನಮಃ. ಇಂದು ನಮ್ಮ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ GUDIHAL ಗ್ರಾಮದಲ್ಲಿ ನಮ್ಮ ದೇಶದ ಪ್ರಪ್ರಥಮ ಪ್ರಧಾನ ಮಂತ್ರಿಗಳಾಗಿದ್ದಂತಹ ಪಂಡಿತ್ ಜವಾಹರಲಾಲ್ ನೆಹರುರವರ ಜಯಂತಿ ನಿಮಿತ್ತ ಮಕ್ಕಳ ದಿನಾಚರಣೆ ಕಾರ್ಯಕ್ರಮ. ಅದರ ನಿಮಿತ್ತ ಮಕ್ಕಳಿಗೆ ಕೆಲವೊಂದಿಷ್ಟು ಸ್ಪರ್ಧೆಗಳು, ಆಟಗಳನ್ನು ಈಗ ನಾವು ಆಡಿಸ್ತಾ ಇದ್ದೇವೆ. ಈಗ ಮೊದಲಿಗೆ ಮ್ಯೂಸಿಕಲ್ ಚೇರ್. ಯಾವ ಚೇರ? ಇಲ್ಲಿ ಅಕ್ಕೋರೊಂದು ಹಾಡು ಹಚ್ಚಿರಿ, ಕಲಿಸು ಗುರುವೇ ಕಲಿಸು, ಯೂಟ್ಯೂಬ್ನಾಗ ತೆಗೀರಿ. ಇಲ್ಲಿ 14 ಚೇರ್ ಅದಾವ, 15 ಅದಾವ, 15 ಚೇರ್ ಅದಾವ. ಈ ಸದ್ ನಾ ಏನ್ ಮಾಡ್ತೀನಿ, 16 ಮಂದಿನ ಕರಿತೀನಿ, ಆಮೇಲೆ ಉಳ್ದವ್ರಿಗೆ ಆಡಿಸ್ತೀನಿ, ಆಯ್ತಾ? ಅವ್ರು ಆಡ್ಸೋ ಮಟ್ಟ ಉಳ್ದವ್ರು ಸುಮ್ಮ ಕುಂದ್ರಬೇಕು, ಆಯ್ತಾ? 15 ಮಂದಿ ಕರಿತೀನಿ. 1 2 3 4 5 6 7 8 9 10 11 12 13 14 15 16. ನೀವು ಅಲ್ಲಿ ಕೂಡ್ರಿ. ನೆಕ್ಸ್ಟ್ ಪಾರ್ಟ್ ನಿಮ್ದ. ಇದೀಗ ಮ್ಯೂಸಿಕಲ್ ಚೇರ್ ಆಡಿಸ್ತಾ ಇದ್ದೇವೆ. ಮಕ್ಕಳು ಕುರ್ಚಿ ಮೇಲೆ ಕೂಡಬಾರ್ದು. ಈಗ ಕೂತವ್ರು ಔಟು, ಶಿವನ ಔಟ್ ಮಾಡಲಾಗುವುದು. ಕುರ್ಚಿ ಮುಟ್ಟಿದ್ರು ಸಹ ಔಟು, ದೂರ ನಿಂದಿರ್ಬೇಕು. ಈಗ ಸುಮ್ಮ ಕುಂದ್ರ ನೋಡೋಣ, ಕುಂದ್ರ ಕುರ್ಚಿ ಮೇಲೆ. ಒಬ್ರು ಉಳಿತಾರ ಏನ್ ನೋಡ್ರಿ, ಒಬ್ರು ಉಳಿದ್ರಲ್ಲ, ಹಾ ಐತಲ್ಲ, ಅವ್ರು ಉಳ್ದವ್ರು ಔಟ್. ಈಗ ಅಲ್ಲ, ಈಗ ಸ್ಟಾರ್ಟ್ ಮಾಡ್ತೀವಿ ಆಟ. ಆ ಆಟ ಸ್ಟಾರ್ಟ್ ಮಾಡಿದ್ವಿ, ಮ್ಯೂಸಿಕ್ ಬಂದ್ ಆದ್ಗೋಣ ಪಟಕನ ಕುರ್ಚಿ ಅಲ್ಲೇ ಇರ್ತದ, ಕುರ್ಚಿ ಸರ್ಸಾಡಂಗಿಲ್ಲ, ಕುಂದ್ರಬೇಕು, ಆಯ್ತಾ? ಒಂದ್ ವೇಳೆ ಅವ್ರಿಗೆ ಕುರ್ಚಿ ಸಿಗಲಿಲ್ಲ ಅಂದ್ರೆ ಅವ್ರು ಔಟ್, ಆಯ್ತಲ್ಲ? ರೆಡಿ? ನೀವೇನಂತ ಹೊಡೆದಿರಿ? ಕಲಿಸು ಗುರುವೇ ಸರಯ್ಯ.